ನಮಸ್ಕಾರ, ಗುರುದತ್ತ ಹೆಗಡೆ ಅಂತ dharwad ಕೃಷಿ ವಿಶ್ವವಿದ್ಯಾಲಯದ ಗೋಧಿ ಸಂಶೋಧನಾ ಕೇಂದ್ರದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ವಿವಿಧ ತಳಿಗಳ ಒಂದು ಸಂಶೋಧನೆ, ನಮ್ಮ ಈ ಒಂದು ಉತ್ತರ karnataka ಕ್ಕೆ ಬೇಕಾಗುವ ವಿವಿಧ ತಳಿಗಳು, ಅದರಲ್ಲಿ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದ್ದಂಗೆ ಚಪಾತಿ ಗೋಧಿ, ರವೆ ಗೋಧಿ, ಜವೆ ಗೋಧಿ ಅಂತ ತಿಳ್ಕೊಂಡು ಬೇರೆ ಬೇರೆ ತಳಿಗಳಿರ್ತವೆ. ನಾವು ಪ್ರತಿ ವರ್ಷವೂ ಕೂಡ ಈ ಒಂದು ಗೋಧಿ ಅಭಿವೃದ್ಧಿಯಲ್ಲಿ ಹೆಚ್ಚಿನ ಹೆಚ್ಚಿನ ತಳಿಗಳು, ಹೆಚ್ಚಿನ ಇಳುವರಿಯನ್ನು ಕೊಡುವಂಥ ತಳಿಗಳನ್ನು, ಹೆಚ್ಚು ಮತ್ತು ರೋಗ ಮತ್ತು ಕೀಟಗಳಿಗೆ ನಿರೋಧಕವಾಗಿರುವ ತಳಿಗಳನ್ನು ನಾವು ಪ್ರತಿ ವರ್ಷವೂ ಸಂಶೋಧನೆ ಮಾಡ್ಕೊಳ್ತಾ ಇರ್ತೇವೆ. ಇದ್ರ ಜೊತೆಗೆ ಈ ರೋಗ ಕೀಟಗಳಿಗೆ ಹೊಸ ಹೊಸ ಔಷಧಿಗಳನ್ನು ಸಾವಯವದಲ್ಲಾಗಲಿ ಅಥವಾ ರಾಸಾಯನಿಕದಲ್ಲಿ ಇನ್ನು ಹೊಸ ಹೊಸ ಆಧುನಿಕ ತಂತ್ರಜ್ಞಾನಗಳನ್ನು ನಾವು ಈ ಒಂದು ರೋಗ ಕೀಟಗಳು ಬರದೇ ಇದ್ದಂಗೆ ಯಾವ ರೀತಿ ತಂತ್ರಜ್ಞಾನಗಳು ನಾವು ಅಳವಡಿಸಿಕೊಳ್ಳಬೇಕಾದ್ರ ಬಗ್ಗೆಯೂ ಕೂಡ ನಾವು ಹೆಚ್ಚಿನ ಒಂದು ಪ್ರಯೋಗಗಳನ್ನು, ಸಂಶೋಧನೆಗಳನ್ನು ಮಾಡ್ತಾ ಇರ್ತೀವಿ. ತದನಂತರ ಬೇಸಾಯ ಶಾಸ್ತ್ರದಲ್ಲೂ ಕೂಡ ಅಷ್ಟೇ ಹೊಸ ಹೊಸ ಏನು ಕಳೆನಾಶಕಗಳಿರ್ಬೋದು, ಬಿತ್ತನೆಯ ಬೀಜದ ಪ್ರಮಾಣಗಳಲ್ಲಿರ್ಬೋದು, ಅಥವಾ ಈಗ ಕೆಲವೊಂದು ತಳಿಗಳೇನಾಗ್ತದೆ ಎತ್ತರ ಬೆಳೀತದೆ ಅಂತ ತಗೊಂಡು ಬೀಳ್ತದೆ ಅಂತ ಹೇಳ್ತಾರೆ. ಸೊ ಆ ಬೀಳದೇ ಇದ್ದಂಗೆ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಹೇಳುವ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ಕೆಲಸ ನಡೀತಾನೆ ಇರ್ತದೆ. ಈಗ ಹೇಳಬೇಕಂತಂದರೆ ಇಲ್ಲೆಲ್ಲ ನಮ್ಮಲ್ಲಿ ಡಿಸ್ಪ್ಲೇ ಇದೆ. ರೈತರ ಸಲುವಾಗಿ ನಾವು ಇಲ್ಲೆಲ್ಲ ಸಾಕಷ್ಟು ತಳಿಗಳನ್ನು ಇಟ್ಟಿದ್ದೀವಿ, ಅವರ ಮನವರಿಕೆ ಆಗಬೇಕು ಅಂತ ಹೇಳ್ಕೊಂಡು. ನಮ್ಮಲ್ಲಿ ಏನಾಗ್ತದೆ, ಒಣಭೂಮಿ ಬೆ ತಳಿಗಳೇ ಬೇರೆ ಇರ್ತದೆ, ನೀರಾವರಿ ತಳಿಗಳೇ ಬೇರೆ ಇರ್ತದೆ. ಈಗ ಒಣ ಬೇಳೆದ ತಳಿಯಲ್ಲಿ U A S three forty seven, U A S three seventy five ಅಂತ ಇರ್ತದೆ. ಇದು ಸುಮಾರು ಏಳರಿಂದ ಎಂಟು ಕ್ವಿಂಟಲ್ವರೆಗೆ ಪ್ರತಿ ಎಕರೆಗೆ ಇಳುವರಿಯನ್ನು ಕೊಡ್ತದೆ. ಅದೇ ಪ್ರಕಾರ ರವಾ ಗೋಧಿ ಅಂತ ಇರ್ತದೆ, ಏನು ಒಣಭೂಮಿಯಲ್ಲೇ ಯು ಎ ಎಸ್ ನಾಲ್ಕುನೂರ ನಲವತ್ತಾರು, ಇದು ತಳಿ ಕೂಡ ನಮ್ಮ ಒಣ ಬೇಸಾಯ ಭೂಮಿಯಲ್ಲಿ ತುಂಬ ಒಳ್ಳೆಯ ಒಂದು ತಳಿ ಇದು. ಅದರ ನಂತರ ಚಪಾತಿ ಗೋಧಿ, ಬಹುಶಃ ಭಾಳಷ್ಟು ಜನ ಈ ಚಪಾತಿ ಗೋಧಿಯನ್ನು ಕೂಡ ಪ್ರಿಫರ್ ಮಾಡ್ತಾರೆ. ಇದು ನೀರಾವರಿ ತಳಿಗಳು, ಯು ಎ ಎಸ್ ಮೂರ್ನೂರ ನಾಲ್ಕು ಮತ್ತು ಯು ಎಸ್ ಮುನ್ನೂರ ಮೂವತ್ತ್ನಾಲ್ಕು. ಇದು ಒಂದು ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೆರಡು ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿಯನ್ನು ಕೊಡುವಂತಹ, ಹೆಚ್ಚಿನ ಇಳುವರಿ ಕೊಡುವಂಥ ತಳಿಗಳು. ಅದೇ ಪ್ರಕಾರ ಜವೆ ಗೋಧಿ, ಇತ್ತೀಚಿನ ದಿನಗಳಲ್ಲಿ ಜವೆ ಗೋಧಿ ಬಹಳಷ್ಟು ಪ್ರಚಲಿತವಾಗ್ತಾ ಇದೆ. ಇವೆಲ್ಲ ಜವೆ ಗೋಧಿಗಳು ಯು ಎಸ್ ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಆದಂಥ ತಳಿಗಳು. ಹತ್ತು ಇಪ್ಪತ್ತೊಂಬತ್ತು, ಹತ್ತು ಅರವತ್ತ್ಮೂರು, ಹತ್ತು ಅರವತ್ತ್ಮೂರು ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆ ಅಂತ ಒಳ್ಳೆಯ ತಳಿ ಇದು. ಇದು ಅದರಿಂದ ಅದ ಅದರ ಕಾಳು ಇದು ಇದು ಹೋಲ್ ಗ್ರೇನ್ ಅಂತ ಹೇಳ್ತೇವಲ್ಲ, ಈ ಜವೆ ಗೋಧಿಯ ಕಾಳುಗಳು. ಇದು ರವಾ ಗೋ ರವಾ, ಇದೇ ಜವೆ ಗೋಧಿಯ ರವಾ. ಈಗೇನಾಗಿದೆ ಅಂತಂದರೆ ಇತ್ತೀಚಿನ ನಾನು ಹೇಳ್ದಂಗೆ ಈ ಶುಗರ್ ಪೇಷಂಟ್ಸ್ಗಳು, ಡಯಾಬಿಟಿಕ್ ಪೇಷಂಟ್ಸ್ಗಳು ಭಾಳ ಆಗಿರೋದ್ರಿಂದ ಅವರಿಗೆ ನಾವು ಈ ಒಂದು ತಳಿಯನ್ನು ಬಳಸ್ರಿ, ಈ ತಳಿಯ ಮಾಡಿದಂಥ ಉಪ ಉತ್ಪ ಉಪ ಉತ್ಪನ್ನಗಳನ್ನು ಬಳಸ್ರಿ ಅಂತ ಹೇಳ್ತೀವಿ. ಯಾಕಂದರೆ ಇದರಲ್ಲಿ ಗ್ಲುಟೆನ್ ಕಡಿಮೆ ಕಡೆ ಅಂಶ ಭಾಳ ಕಡಿಮೆ ಇರ್ತದೆ. ಕಡಿಮೆ ಇರೋದ್ರಿಂದ ಡಯಾಬಿಟಿಕ್ ಪೇಷಂಟ್ಸ್ಗಳಿಗೆಲ್ಲ ಇದು ಹೇಳಿಕೊಟ್ಟು ಮಾಡುವಂಥ ಒಂದು ತಳಿಯಾಗಿರೋದ್ರಿಂದ ಹೆಚ್ಚಿನ ಪ್ರ ಏನು ಹೆಚ್ಚಿನ ಒಂದು ಪ್ರದೇಶದಲ್ಲಿ ಬೆಳೆ ಉತ್ಪಾದನೆಗೂ ಪ್ರಚೋದನೆ ಮಾಡ್ತಿದ್ವಿ. ಅದು ಅದರ ಜೊತೆಗೆ ಉಪ ಉತ್ಪಾದನೆಗಳನ್ನು ಬೆಳಿಲಿಕ್ಕೂ ಕೂಡ ನಾವು ರೈತರಿಗೆ ಮನವರಿಕೆ ಮಾಡಿಕೊಂಡು ಹೇಳ್ತಾ ಇದ್ದೀವಿ. ಇದರ ಜೊತೆ ಇದು ತಳಿಗಳ ವೈವಿಧ್ಯತೆ ಜೊತೆಗೆ ನಮ್ಮಲ್ಲಿ ಏನಾಗಿದೆ, ಈಗ ಇಲ್ಲೆಲ್ಲ ಹೇಳಿದಂಗೆ ಇಲ್ಲಿ ವಿವಿಧ ರೋಗಗಳು ಬರ್ತದೆ.
ಅನೇಕ ಬೆಳೆಗಳಿಗೆ, ಎಲ್ಲ ಬೆಳೆಗಳಿಗೆ ಬಂದಂಗೆ ಇದಕ್ಕೂ ಕೂಡ ರೋಗಗಳು ಬರ್ತದೆ. ಅದು ಬುಡಕೊಳೆ ರೋಗ, ಹೆಚ್ಚಿನ ಮಳೆಯ ಒಂದು ಮ ಒಣಭೂಮಿ ಬೇಸಾಯದಲ್ಲಿ ಆ ಬುಡಕೊಳೆ ರೋಗ ಅಂತ ಬರ್ತದೆ, ತುಕ್ಕು ರೋಗ ಅಂತ ಬರ್ತದೆ, ಎಲೆ ಚುಕ್ಕೆ ರೋಗ. ಮತ್ತು ಇತ್ತೀಚಿನ ದಿನಗಳಲ್ಲಿ ಈ ಗೋಕಾಕ್ ಕಡೆ ಅಥವಾ ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಫ್ಯುಸೇರಿಯಂ ತೆನೆ ಬಿಳುಪು ರೋಗ ಅಂತ ಬರ್ತದೆ. ಸೊ ಅದಕ್ಕೂ ಕೂಡ ಹೊಸ ಹೊಸ ಸಂಶೋಧನೆಗಳು ಮಾಡ್ತಾ ಇದ್ದೀವಿ. ಅದು ಯಾವ ತಳಿಗಳು ಅದಕ್ಕೆ ನಿರೋಧಕ ಶಕ್ತಿಯನ್ನು ಉಟ್ಕೊ ಉಟ್ಕೊಂಡಿದ್ದಾವೆ, ಯಾವ ಒಂದು ನಿರ್ವಹಣೆ ಮೆಥಡು ಕಮ ರಾಸಾಯನಿಕದಲ್ಲಾಗಲಿ ಸಾವಯವದಲ್ಲಾಗಲಿ ಹೊಸ ಹೊಸ ಕೆಮಿಕಲ್ಗಳನ್ನು ಕೂಡ ನಾವು ರೈತರಿಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಅದ್ರ ಜೊತೆಗೆ ನಾನು ಆಗಲೇ ಹೇಳ್ದಂಗೆ ಗೋಧಿಯಲ್ಲಿ ಮಿತ ಬಳ ಬಳಕೆ. ಈಗೆಲ್ಲ ರೈತರು ಮೊದಲೆಲ್ಲ ಅರವತ್ತು ಕೆ ಜಿ ಎಲ್ಲ ಬೆಳೀತಿದ್ರು. ಈಗ ನಮ್ಮಲ್ಲಿ ನಾವು ಬರೀ ಹತ್ತರಿಂದ ಹದಿನೈದು ಕೆ ಜಿ ಬೀಜ ಹಾಕೋದ್ರಿಂದಲೂ ಕೂಡ ಹೆಚ್ಚಿನ ಒಂದು ಇಳುವರಿಯನ್ನು ನಾವು ತೆಗೆದುಕೊಳ್ಳಬಹುದು. ಅದಕ್ಕೂ ಕೂಡ ಸೂಕ್ತವಾದ ಒಂದು ವಿಧಾನ ಇದೆ, ಬೀಜ ಪ್ರೈಮಿಂಗ್ ಮಾಡುವುದರ ಮೂಲಕ. ಅದ ಆ ಬೀಜ ಪ್ರೈಮಿಂಗ್ ಮಾಡೋದ್ರಿಂದ ತೆನೆಗಳು ಈ ತೆಸಳುಗಳು ಬಹಳಷ್ಟು ಬರ್ತವೆ. ಹಂಗೆ ಬರೋದ್ರಿಂದ ಏನಾಗ್ತದೆ ಅಂತಂದರೆ ಗೋಧಿಯ ಬೀಜದ ಪ್ರಮಾಣನೂ ಕೂಡ ಕೂಡ ಕಡಿಮೆ ಆಗ್ತದೆ. ಹೊಸ ಹೊಸ ಕಳೆಗಳು ಬರ್ತಾನೆ ಇರ್ತದೆ ರೀ. ಉದಯ ಪೂರ್ವಕ ಇರ್ಬೋದು, ಉದಯ ನಂತರ ಬೆಳೆಗಳು, ಅಂತಹ ಕಳೆನಾಶಕಗಳನ್ನು ಕೂಡ ನಾವು ಪ್ರತಿ ವರ್ಷ ನಾವು ಸ್ವಂತ ನಮ್ಮ ಒಂದು ಹೊಲದಲ್ಲಿ ಟೆಸ್ಟ್ ಮಾಡಿಕೊಂಡು ರೈತರ ಹೊಲದಲ್ಲಿ ಪರೀಕ್ಷೆ ಮಾಡಿ ಆಮೇಲೆ ರೈತರ ಸಲುವಾಗಿ ಅದನ್ನು ನಾವು ಬಿಡುಗಡೆ ಮಾಡ್ತಿದ್ದೀವಿ. ಇಷ್ಟೆಲ್ಲ ಒಂದು ಕೆಲಸಗಳು ನಮ್ಮ ನಿರಂತರವಾಗಿ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಗೋಧಿ ವಿಭಾಗದಲ್ಲಿ ನಡೀತಾನೆ ಇರ್ತದೆ.